ಇಂದು ಹಿರಿಯ ಕನ್ನಡಪರ ಹೋರಾಟಗಾರ ವಾಟಾಳ್ ನಾಗರಾಜ್ ರಾಮನಗರದ ಐಜೂರು ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಇದೇ ಮಾರ್ಚ್ 22ಕ್ಕೆ ಕರ್ನಾಟಕ ಬಂದ್ ವಿಚಾರಕ್ಕೆ ಖಾಕಿ ಶರ್ಟ್ ಹಾಕಿಕೊಂಡು ಬಂದ್ಗೆ ಕರೆ ನೀಡಿದರು. ಯಾವ ಚಾಲಕನೂ ಸಹ ಬಂದ್ ದಿನ ಸ್ಟೇರಿಂಗ್ ಹಿಡಿಯಬಾರದು, ಸಿಎಂ ಕಾರು ಚಾಲಕ ಸಹ ಕೆಲಸ ಮಾಡಬಾರದು ಎಂದು ಆಗ್ರಹಿಸಿದರು. ಎಲ್ಲ ಚಾಲಕರು ಸಹ ಬಂದ್ಗೆ ಬೆಂಬಲಿಸಬೇಕು. ಈ ಮೂಲಕ ಚಾಲಕರ ಶಕ್ತಿ ಪ್ರದರ್ಶನ ಮಾಡಬೇಕು ಮತ್ತು ಎಂಇಎಸ್ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು. ಕರ್ನಾಟಕದ ಚಾಲಕರಿಗೆ ಮನ್ನಣೆ ಸಿಗಬೇಕು, ನಾನು ಖಾಕಿ ಶರ್ಟ್ ತೊಟ್ಟು ಚಾಲಕರ ಪರ ನಿಲ್ಲುತ್ತೇನೆ ಎಂದು ಘೋಷಿಸಿದರು.
ಏನೇ ದಪ್ಪಕ್ಕೆ ಮಾಡ್ಬಿಟ್ಟು. ಆ? ಬೇಡ ಬೇಡ, ಇಲ್ಲೇ ಸಾಕು, ಬೇಕಾಗುತ್ತೆ ಸಾಕು ಸುಮ್ಮನೆ. ಕರ್ನಾಟಕ ಬಂದ್, ಕರ್ನಾಟಕ ಬಂದ್.
ಬಂದ್ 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 ಬಂದ್. ಮಾರ್ಚ್ 22, ಮಾರ್ಚ್ 22, 22, ಮಾರ್ಚ್ 22, ಮಾರ್ಚ್ 22.
22ನೇ ತಾರೀಕು ಕರ್ನಾಟಕ ಬಂದ್, ಅಖಂಡ ಕರ್ನಾಟಕ ಬಂದ್. ಈಗಾಗಲೇ ಬಂದ್ಗೆ ಬೆಳಗಾವಿಯಿಂದ ಚಾಮರಾಜನಗರ, ಮಂಗಳೂರಿಂದ ಕೋಲಾರದವರೆಗೆ ಅಗಾಧವಾಗಿ ಜನ ಬೆಂಬಲವನ್ನು ಕೊಟ್ಟಿದ್ದಾರೆ. ಸುಮಾರು 2000 ಸಂಘಟನೆಗಳು ಬೆಂಬಲವನ್ನ ಕೊಟ್ಟಿದ್ದಾರೆ. 8ನೇ ತಾರೀಕು ಹತ್ತಿ ಬೆಲೆ ಬಂದ್ ಮಾಡೋ ಮೂಲಕ ಮೇಕೆದಾಟ್ ತಮಿಳುನಾಡು ಧೋರಣೆಯನ್ನ ವಿರೋಧಿಸಿ ಮೇಕೆದಾಟಿಗೆ ಬೆಂಬಲ ಆಗಲೇಬೇಕು ಅಂತೇಳಿ ಹೋರಾಟ. 10ನೇ ತಾರೀಕು ಬೆಂಗಳೂರಿನಿಂದ ಬೆಳಗಾವಿ ಭಾರಿ ದೊಡ್ಡ ಹೋರಾಟ ಬೆಳಗಾವಿಯಲ್ಲಿ. 18ನೇ ತಾರೀಕು ಬೆಂಗಳೂರಿನಲ್ಲಿ ಎಲ್ಲ ಅನೇಕ ಮುಖಂಡರುಗಳನ್ನ ಕನ್ನಡ ಒಕ್ಕೂಟ ಕರೆದಿದೆ. ಬಹಳ ಎಲ್ಲರನ್ನು ಅನೇಕರು ಕರೆದಿದ್ದೇವೆ ಅವರ ಬೆಂಬಲವನ್ನ ಪಡೆಯೋದಕ್ಕೆ. ಈ ಬಂದು ಬರೀ ಒಂದೇ ಅಲ್ಲ, ಇದು ಬಹಳ ಗಂಭೀರವಾಗಿ ನಾವು ಯೋಚನೆ ಮಾಡಬೇಕು. ಇದು ಚಾಲಕರ ಬಂದ್, ಚಾಲಕರಿಗಾಗಿ ಬಂದ್. ಒಬ್ಬ ಚಾಲಕನನ್ನ ಮರಾಠಿಯವರು ಒಡೆದು ಅವರ ಪ್ರದೇಶದಲ್ಲಿ ಅವರಿಗೆ ಬಣ್ಣ ಹಚ್ಚಿ ಅಪಮಾನ ಮಾಡಿದ್ದಾರೆ. ಇದು ಕರ್ನಾಟಕ ರಾಜ್ಯದ ಚಾಲಕರಿಗೆ ಆದಂತ ಅವಮಾನ. 22ನೇ ತಾರೀಕು ನಡೆಯುವ ಬಂದ್ ಚಾಲಕರಿಗಾಗಿ, ಚಾಲಕರ ಗೌರವಕ್ಕಾಗಿ, ಚಾಲಕರಿಗಾಗಿರುವ ಅನ್ಯಾಯವನ್ನ ಪ್ರತಿಭಟನೆ ಮಾಡೋದಕ್ಕಾಗಿ. ಆವತ್ತು ಚಾಲಕರು ಬಸ್ನಲ್ಲಿ ಹತ್ತಬಾರದು, ಕಾರುಗಳಲ್ಲಿ ಹತ್ತಬಾರದು. ಖಾಸಗಿ ಇರ್ಬೋದು, ಸರ್ಕಾರ ಇರ್ಬೋದು, ಯಾವುದೇ ಇರ್ಬೋದು. ನನ್ನ ಪ್ರಕಾರ ಮುಖ್ಯಮಂತ್ರಿಗಳ ಕಾರನ್ನು ಅವ್ರ ಚಾಲಕ ಹತ್ತಬಾರದು, ಮಂತ್ರಿಗಳ ಕಾರನ್ನು ಚಾಲಕರು ಹತ್ತಬಾರದು. ಚಾಲಕರಿಗೆ ಗೌರವ ಬೇಕು, ಚಾಲಕರಿಗೆ ಮನ್ನಣೆ ಬೇಕು, ಚಾಲಕರಿಗಾಗಿ ಹೋರಾಟ. ಅದರ ಜೊತೆಯಲ್ಲಿ ಮಹದಾಯಿ, ಕಳಸಾ ಬಂಡೂರಿ, ಮೇಕೆದಾಟ್, ಉತ್ತರ ಕರ್ನಾಟಕ, MES ವಿರೋಧ ಹೈದರಾಬಾದ್ ಕರ್ನಾಟಕ. ಇದು ಬಹಳ ಚಾಲಕರು ಎಚ್ಚರ, ಹತ್ತಬೇಡಿ. ಯಾರು ಏನೇ ಹೇಳಿ, ಸಾರಿಗೆ ಸಚಿವರಾರೇ ಹೇಳಿ, ಯಾರೇ ಹೇಳಿ, ಖಂಡಿತ ಬಸ್ ಹತ್ತಬೇಡಿ. ನಿಮ್ಮ ಗೌರವಕ್ಕಾಗಿ ನಾವು ಇವತ್ತು ನಿಮಗೋಸ್ಕರ ಇವತ್ತಿನಿಂದ ಚಾಲಕರ ಒಂದು ಇದು ಚಾಲಕರ ಬುಷರ್ಟ್, ಇದನ್ನ ಇವತ್ತಿಂದ 22ನೇ ತಾರೀಖುವರೆಗೂ ಚಾಲಕರ ಗೌರವಕ್ಕಾಗಿ, ಚಾಲಕರಿಗೆ ಶಕ್ತಿ ಕೊಡೋದಕ್ಕಾಗಿ ಕರ್ನಾಟಕದ ಚಾಲಕರು ಗಂಡು ಚಾಲಕರು, ಕರ್ನಾಟಕದ ಚಾಲಕರು ವೀರ ಚಾಲಕರು, ಕರ್ನಾಟಕದ ಚಾಲಕರು ನಿಮಗೆ ನಾನು ನಿಮ್ಮ ಪರವಾಗಿ ನಿಲ್ತಾ ಇದ್ದೇವೆ. ಯಾರು ಏನೇ ಹೇಳಿ, ಖಾಸಗಿ ಆಗ್ಲಿ, ಕಾರುಗಳಾಗ್ಲಿ, ಯಾವ ಚಾಲಕರು ಹತ್ತಬೇಡಿ, ಬಸ್ ಹತ್ಬೇಡಿ, ಕಾರ್ ಹತ್ಬೇಡಿ. ಇದು ಶಬ್ದ ನಿಮಗೋಸ್ಕರ, ಚಾಲಕರಿಗೋಸ್ಕರ. 22 ಕರ್ನಾಟಕ ಬಂದ್, ಚಾಲಕರ ಬಂದ್. 22 ಕರ್ನಾಟಕ ಬಂದ್, ಚಾಲಕರ ಬಂದ್.